ಪ್ರಕಾರ ನಾನು ಎಪ್ಪತ್ತು ಅನ್ಐಡೆಂಟಿಫೈಡ್ ಬಾಡಿ ಈ ಜಾಗದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ದೇನೆ.
ಓಕೆ.
ಸ್ಪಾಟ್ ಅಲ್ಲಿ ಒಂದು ಇಪ್ಪತ್ತಿಂದ ಇಪ್ಪತ್ತೆರಡು ಬಾಡಿ ಪೋಸ್ಟ್ ಮಾರ್ಟಮ್ ಮಾಡಿದೆ ಅದೇ ಜಾಗದಲ್ಲಿ. ಇವತ್ತು ಯಾವ ಹುಡುಕ್ತಾ ಇದ್ದಾರೆ ಅದೇ ಜಾಗದಲ್ಲಿ.
ಹ್ಮ್ ಹ್ಮ್.
ಅಲ್ಲಿ ಪೋಸ್ಟ್ ಮಾರ್ಟಮ್ ಆದ ಕೂಡಲೇ ಅದನ್ನು ಅಲ್ಲಿ ಒಂದು ಹತ್ತು ಹದಿನೈದು ಮೀಟರ್ ಒಳಗೆ ಅಲ್ಲಿ
ಇದನ್ನು ಅಲ್ಲಿ ತೋರಿಸ್ತಿದ್ದಾನೆ ಒಂದು ಎರಡು ಮೂರು ನಾಲ್ಕು ಹದಿಮೂರರವರೆಗೆ. ಅಲ್ಲಿ ಇದು ಮಾಡುವಾಗ ಅಲ್ಲಿ ಹೆಣಗಳನ್ನು ಹಾಕ್ತಿದ್ದದ್ದು, ಪಂಚಾಯತಿ ಹೆಣ ಹಾಕ್ತಿದ್ದದ್ದು, ಯಾಕಂದ್ರೆ ಇದನ್ನು ನಾವು ಕಣ್ಣಲ್ಲಿ ನೋಡಿದ್ದೇವೆ.
ಯಾವಾಗ ನೋಡಿದ್ರಿ ಈತ ಹೆಣ ಹೂತು ಹಾಕೋದನ್ನು?
ನಾನು ಸುಮಾರು ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಹತ್ತರ ಒಳಗೆ ಆ ಸಮಯದಲ್ಲಿ ನಾನು ನೋಡಿದ್ದೀನಿ ಸರ್. ನಾವಲ್ಲಿ ಹೆಣ ಹೂತೋದನ್ನು ತುಂಬಾ ಸತಿ ನೋಡಿದ್ವಿ. ಅಂದ್ರೆ ನಾವು ಯಾರ ಹತ್ರ ಹೇಳಕ್ ಹೋಗ್ತಿರ್ಲಿಲ್ಲ.
ಅಸ್ಥಿಪಂಜರಗಳು ಸಿಗುತ್ತವೆ, ಏಕೆಂದರೆ ಎರಡು ಸಾವಿರದ ಆರಕ್ಕೂ ಮುಂಚೆ ಅದು ಸ್ಮಶಾನ.
ಯಾವುದು?
ಈಗ ಈಗ ಅಗಿತಿರೋ ಜಾಗ ನೇತ್ರಾವತಿ ಸ್ನಾನಘಟ್ಟ ಇದೆ.
ನೇತ್ರಾವತಿ ಸ್ನಾನಘಟ್ಟದ ಸುತ್ತಲ ಅರಣ್ಯ.
ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಎಸ್ ಐ ಟಿ ತನಿಖೆ ಬಗ್ಗೆ ಅಂತೂ ಈಗ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ. ಅಂಡ್ ಇಲ್ಲಿ ಜನ ಚರ್ಚೆ ಮಾಡ್ತಾ ಇರೋದು ಬಂದು ಮಾರ್ಕ್ ಮಾಡ್ತಿರುವಂತಹ ಅತಿ ಹೆಚ್ಚು ಸ್ಪಾಟ್ ಗಳಲ್ಲಿ ಮೂಳೆಗಳೇ ಸಿಕ್ಕಿಲ್ಲ ಅಂತ. ಸೊ ನನ್ ಪ್ರಶ್ನೆನೂ ಇದೇ ಇರೋದು, ಎಸ್ ಐ ಟಿ ತನಿಖೆ ಆಗ್ತಾ ಇರ್ಬೇಕಾದ್ರೆ ಒಂದಿಷ್ಟು ಜನ ಮುಂದೆ ಬಂದು ಏನೇನೋ ಹೇಳಿದ್ರು. ಫಾರ್ ಎಕ್ಸಾಂಪಲ್, ಅಟ್ ಕರೆಂಟ್ಲಿ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಆಗಿರುವಂತಹ ಶ್ರೀನಿವಾಸ್ ಪುಟಾಣಿ ಅವರು ಏನ್ ಹೇಳಿದ್ರು ಅಂದ್ರೆ, ಹೌದು ಭೀಮಾ ನಮ್ಮ ಹತ್ರನೇ ಕೆಲಸ ಮಾಡ್ತಾ ಇದ್ದ, ಅಂಡ್ ಈಗ ಆಲ್ರೆಡಿ ಏನು ಎಸ್ ಐ ಟಿ ಅವರು ಮಾರ್ಕ್ ಮಾಡಿರುವಂತಹ ಸ್ಪಾಟ್ಸ್ ಇದಾವೋ ಅದೇ ಒಂದು ಸ್ಪಾಟ್ಸ್ ಅಲ್ಲಿ ಭೀಮಾ ಕೈಯಿಂದ ನಾವೇ ಪೋಸ್ಟ್ ಮಾರ್ಟಮ್ ಆಗಿರುವಂತಹ ಬಾಡೀಸ್ ನ ಹೂತ್ ಹಾಕ್ಸಿದೀವಿ, ದಾಖಲೆಗಳು ಇದಾವೆ ಅಂತ ಹೇಳಿದ್ರು. ಆದ್ಮೇಲೆ ನಿಮಗ್ ಗೊತ್ತೇ ಇದೆ, ನನ್ನ ಪ್ರೀತಿಯ ಸಹೋದರ ಕಿರಿಕ್ ಕೀರ್ತಿ ಹಾಗೂ ವಸಂತ್ ಗಿಳಿಯಾರ್ ಅವರು ಕೂಡ ಸಿಕ್ ಸಿಕ್ಕಲ್ಲಿ ಕಣ್ ಕಣ್ ಡಿಬೇಟ್ಸ್ ಅಲ್ಲೆಲ್ಲ ಹೇಳಿದ್ದಾರೆ, ಎಸ್ ಐ ಟಿ ಅವರು ತನಿಖೆ ಮಾಡ್ಲಿ, ಗುಂಡಿ ಅಗಿಲಿ, ಅವ್ರಿಗೆ ಒಂದಲ್ಲ ಹಲವಾರು ಶವಗಳು ಸಿಗ್ತವೆ, ಎಲ್ಲಾ ಪೋಸ್ಟ್ ಮಾರ್ಟಮ್ ಆಗಿರುವಂತಹ ಶವಗಳೇ, ಎಲ್ಲಾದ್ರದ್ದು ದಾಖಲೆಗಳು ಇದಾವೆ ಅಂತ ಹೇಳುದು. ಮಾಧ್ಯಮಗಳಲ್ಲಿ ನೋಡಿರೋ ಪ್ರಕಾರ ಆರನೇ ಸ್ಪಾಟ್ ಅಲ್ಲಿ ಹಾಗೂ ಹದಿನಾಲ್ಕನೇ ಸ್ಪಾಟ್ ಅಲ್ಲಿ ಬಿಟ್ರೆ ಇನ್ ಎಲ್ಲೂ ಏನು ಮೂಳೆ ಸಿಕ್ಕಿಲ್ಲ. ಆ ಹದಿಮೂರನೇ ಸ್ಪಾಟ್ ಅಲ್ಲಂತೂ ಎಸ್ ಐ ಟಿ ಅವರು ಒಂದು ಬಾವಿನೇ ತೋಡ್ ಹಾಕಿದ್ರು, ಆದ್ರೆ ಸಿಂಗಲ್ ಮೂಳೆ ಸಿಕ್ಕಿಲ್ಲ. ಸೊ ನಾವು the biggest question is, panchayat ಅವರು ಹೂತ್ ಹಾಕ್ದಂತಹ ಶವಗಳು ಎಲ್ಲಿ? ಪೋಸ್ಟ್ ಮಾರ್ಟಮ್ ಆಗಿದ್ದು ಸಿಕ್ಕಿಲ್ಲ, ಪೋಸ್ಟ್ ಮಾರ್ಟಮ್ ಆಗದೆ ಇರೋದು ಸಿಕ್ಕಿಲ್ಲ, ಒಟ್ಟಲ್ಲಿ ಯಾವುದೇ ಒಂದು ಮೂಳೆನೇ ಸಿಕ್ಕಿಲ್ಲ. ಹಾಗಿದ್ರೆ ಆ ಶವಗಳು ಎಲ್ಲಿ ಹೋದ್ವು? ಭೀಮಾ ತೋರಿಸಿರೋ ಸ್ಪಾಟ್ ಅಲ್ಲಿ ಡೆಡ್ ಬಾಡಿ ಸಿಕ್ಕಿಲ್ಲ ಅಂದ್ರೆ ಪಂಚಾಯತಿ ಅವರು ಹೂತಿಟ್ಟಂತಹ ಡೆಡ್ ಬಾಡೀಸ್ ಎಲ್ಲಿ? ಸೊ ಇಲ್ಲಿ ಸಮಥಿಂಗ್ ಏನೋ ಸಸ್ಪಿಷಿಯಸ್ ಆಕ್ಟಿವಿಟೀಸ್ ನಡೆದಿದಾವೆ. ಇದ್ರ ಬಗ್ಗೆ ಜನ ಚರ್ಚೆ ಮಾಡ್ಬೇಕು, ಇದ್ರ ಬಗ್ಗೆ ಜನ ಪ್ರಶ್ನೆ ಮಾಡ್ಬೇಕು.